ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವೀಡಿಯೋಗೆ welcome. ಇವತ್ತೇನೆಂದರೆ ಜಮೀನ್ ಹತ್ರ ಬಂದಿದ್ದು, ಮೋಟ್ರ್ ಬಿಡ್ಬೇಕಾಯ್ತು ಒಂದು ಸ್ವಲ್ಪ. ಮೋಟ್ರೆಲ್ಲ ಬಿಟ್ಬಿಟ್ಟು ಒಂದು ರೌಂಡ್ ಜಮೀನು ಒಂದು ರೌಂಡ್ ಹಾಕೋ ಬರೋದ ಬನ್ನಿ.
ಏನೋ ಇದು ಹಾಯಾಗಿದೆ, ನೂರು ಕನಸಿಗೆ ರಂಗೇರಿದೆ, ಸಣ್ಣ ಸಣ್ಣ ಆಸೆಗೆ.
ಹಾಗೆ ಮೋಟ್ರು ಬಿಡೋ ಜೀಪ್ ಬಂದಿದ್ದರು, ಮೋಟ್ರೆಲ್ಲ ಬಿಟ್ಬಿಟ್ಟು ಇವಾಗ ಅವರು ಹೋಗ್ತಾರೆ. ನಿನ್ನೆ ಔಷಧಿ ಹೊಡೆದಿದ್ದು, ಹಂಗೆ ಹುಳ ಏನು ಸತ್ತಿದೆ ಏನೋ ಅಂತ ಒಂದು ರೌಂಡ್ ನೋಡ್ಕೊಬರಕ್ಕೆ ಬತ್ತ ಬಂದು ನಾವು ನಮ್ಮ ಬ್ರದರು. ಹಾಗೆ ಇನ್ನೊಂದು ಬ್ಯಾಚ್ ಇತ್ತಲ್ಲ ಪೇಪರ್ ಮೇಲೆ ಹಾಕಿರೋದು, ಅದು ಒಂದೊಂದು ಸ್ವಲ್ಪ ಒಂದೊಂದು ಹಣ್ಣು ಕಾಣ್ತಾ ಇದೆ. ಅದು ಇನ್ನೊಂದು ವಾರ ಬೇಕು ಕುಯ್ಬೇಕು ಅಂದರೆ. ನೋಡಿ ಈ ಥರ ಹಣ್ಣು ಬರ್ತಾಯಿದೆ. ಒಂದು ರೌಂಡ್ ಹಾಕ್ತಾಯಿದ್ದೀವಿ ಜಮೀನು, ಬನ್ನಿ ನೋಡೋದ. ಆದರೂ ಒಂದು ಸ್ವಲ್ಪ ರೋಗ ಬಂದುಬಿಟ್ಟಿತ್ತು ಈ ಮಳೆ ಅದೇ ಥರ, ಅದಕ್ಕೆ ಈ ರೈಟ್ ನಿಂತೈತೆ. ನಾನು ಕಾಣ್ತೈತೆ, ಇನ್ನೊಂದು ವಾರ ಬೇಕು. ಹಾಗೆ ಇಲ್ಲಿ ಟೊಮೊಟೊ ಮತ್ತು ಮೆಣ್ಸಿಗೆ ಹುಳ ಆಗಿತ್ತಲ್ಲ, ಇದನ್ನು ಟಿಲ್ಲರ್ ಹೊಡಿಸಿದ್ದೀವಿ. ಇಲ್ಲಿ ಒಂದು ಹತ್ತು ಸಾವಿರ ಪೈರು ಆರ್ಡ್ರ್ ಕೊಟ್ಟಿದ್ದೀವಿ ಟೊಮೊಟೊ. ಬನ್ನಿ ಸೀಡ್ಸ್ ಎಲ್ಲ ಬಂದಮೇಲೆ ಯಾವುದು ಸೀಡ್ಸು ಹೇಳ್ತೀನಿ. ಇದು ಹೊಡಿಸ್ಬಿಟ್ಟಿದ್ದೀವಿ, ಇನ್ನೂ ವೇಟ್ ಆ್ಯಂಡ್ ಸಿ. ಇದು ಒಂದು ಟ್ವೆಂಟಿ ಡೇಸ್ ಬೇಕು. ನೋಡಿ ಒಂದು ನಾಲ್ಕು ಪ್ಯಾಕೆಟ್ ನೀರು ಹಾಕಿದ್ವಲ್ಲ, ಅದು ಈ ರೀತಿ ಐತೆ. ಹಾಗೆ ತಿರ್ಗಾಡ್ಕೊಂಡು ಈ ಥರ ಸುಳಿ ಸುತ್ತ ಇದು ಕುಡಿ ಬಂದಿದ್ದು ಸುತ್ತಾ ಇದ್ದೀವಿ ನಾವು ನಮ್ಮ ಬ್ರದರು. ಈ ಥರ ಬಂದ್ಬಿಡುತ್ತೆ ಕುಡಿ. ಈ ಥರ ಬಂದು ಬಂದವನ್ನೆಲ್ಲ ಈ ಥರ ಎತ್ತಿ ಎತ್ತಿ ಒಂದು ಸ್ವಲ್ಪ ದಾರಿ ತೋರಿಸ್ಬೇಕಷ್ಟೇ, ಅದು ಮುಂದಕ್ಕೆ ಹೋಗುತ್ತೆ ಅದು. ನೋಡಿ ಮೇಲ್ಗಡೆ ಕುಯ್ ಎಲ್ಲ ಹಾಕಿದ್ಮೇಲೆ ಇದೊಂದು ಎರಡು ಸಾಲು ಉಳ್ಕೊಬಿಟ್ಟಿತ್ತು, ಒಂದು ಪ್ಯಾಕೆಟ್ ತಂದು ಸೋಸ್ತು, ಅದು ಒಂದೊಂದು ಬಂದಿತ್ತು. ಈ ಕುಡಿ ಎಲ್ಲ ಈ ಥರ ಹಬ್ಬಿಸ್ಬೇಕು, ಈ ಥರ ಹಬ್ಬಿಸ್ತಾ ಇದ್ದೀವಿ. ಇದು ಇವಾಗ ಇಲ್ಲ ಐತೆ ಅಲ್ವಾ, ನಾಳೆ ಬಂದು ನೋಡಿದ್ರೆ ಪುನಃ ಇಲ್ಲಿಗಾಗುತ್ತೆ ಇದು ಗಿಡ. ಈ ಥರ ಹಬ್ಬಿಸ್ತಾ ಇದ್ದೀವಿ ನಾವು ನಮ್ಮ ಬ್ರದರ್. ಹಾಗೆ ಜಮೀನ್ ಹತ್ರ ಬಂದು ಒಂದು ಸ್ವಲ್ಪ ಮೋಟ್ರ್ ಆನ್ ಮಾಡ್ದು ನೋಡ್ತಾ ಇದ್ದೀವಿ.
ಜಮೀನಲ್ಲೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಮನೆಗೆ ಸೌದೆ ಬೇಕಾಗಿತ್ತಂತೆ, ಸೌದೆ ತಗೊಂಡು ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಬನ್ನಿ. ಹಾಗೆ ಒಂದು ಸ್ವಲ್ಪ ಟೊಮೊಟೊಕ್ಕೆ ಗೊಬ್ಬರ ಇಳಿಸ್ತಾಯಿದ್ದೋ, ಟ್ವೆಲ್ ಸಿಕ್ಸ್ಟಿ ಒನ್ನು ಮತ್ತು ಪೊಟ್ಯಾಷಿಯಮ್ಮು ಬೇಗ ಬರಲಿ ಅಂತ ಕಾಯಿ ಒಂದು ಸ್ವಲ್ಪ ಮೇಲ್ಗಡೆ ಇವಾಗ ಗೇಟ್ ತಿರುಗ್ಸಕ್ಕೆ ಹೋಗ್ತೀವಿ. ಬನ್ನಿ, ಮೇಕ್ ಒಯ್ದ ಸಿಗೋದ. ಹಾಗೆ ಗೇಟೆಲ್ಲ ಆನ್ ಮಾಡ್ದೋ. ಇವಾಗ ಡಿಕಂಪೋಸರು ಮತ್ತು ಬೆಲ್ಲ ರೆಡಿ ಮಾಡ್ಕೊಂಡು ಇವಾಗ ಡ್ರಮ್ಗೆ ಹಾಕಿದ್ದು. ಎಲ್ಲ ಡಿಕಂಪೋಸರು ಒಂದು ಹತ್ತು ಹದಿನೈದು ಬೆಲ್ಲ ಹಾಕ್ಬಿಟ್ಟು ಡೈಲಿ ಒಂದೊಂದ್ಸಲ ಹಿಂಗೆ ಆಡ್ಸೋದು, ಈ ಥರ ಹಿಂಗೆ ಮಾಡಿಬಿಟ್ಟು ಏಳು ದಿವಸ ಆದಮೇಲೆ ಇವಾಗ ಇಲ್ಲಿ ಕೂಳೆ ಆಗಿತ್ತು ಗೊತ್ತಾ, ಅಲ್ಲಿಗೆ ಎಳಿಸ್ಬೇಕು. ಎಳಿಸಿದಾಗ ಒಂದು ಸಲ ಚೆನ್ನಾಗಿ ಬರುತ್ತೆ ಫಸಲು. ಮೊದಲೊಂದು ಸಲ ಮಾಡಿದ್ದು, ಅದಕ್ಕೆ ಈ ರೀತಿ ಮಾಡ್ತಾಯಿದ್ದೋ. ಇದೇನು ಅಮೌಂಟ್ ಏನು ಖರ್ಚಾಗಲ್ಲ. ಇವಾಗ ಒಂದು ಹದಿನೈದು ಹೆಚ್ಚು ಬೆಲ್ಲ, ಒಂದು ಡಿಕಂಪೋಸರ್ ಒಂದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಅಷ್ಟೇ ಅದು. ತಂದು ಈ ಥರ ಮಾಡಿದ್ದೀವಿ ಮೂರು ಡ್ರಮ್ಮು. ಗೇಟೆಲ್ಲ ಆನ್ ಮಾಡ್ದೆ, ಇವಾಗ ಎಳಿಸ್ಬೇಕು. ಇವಾಗ ಬನ್ನಿ. ನಮ್ಮ ಬ್ರದರು ಮತ್ತು ನಮ್ಮ ಫ್ರೆಂಡು ಎಲ್ಲ ಬಂದು ಇಲ್ಲಿ ಊರತ್ರ ಊರತ್ರ ಇರೋ ನೇರಳೆ ಹಣ್ಣು ತಿಂತಾಯಿದ್ದು, ಚೆನ್ನಾಗಿದೆ. ಇವಾಗ ನೇರಳೆ ಹಣ್ಣೆಲ್ಲ ತಿಂದು ಮನೆಗೆ ಬಂದು ಊಟ ಮಾಡ್ಕೊಂಡು ಇವಾಗ ಒಂದು ಸ್ವಲ್ಪ ಉಳ್ಳಳ್ಳಿಗೆ ಭತ್ತೆ ಮಿಲ್ ಮಾಡಿಸ್ಬೇಕಾಯ್ತು. ಹೋಯ್ತಾ ಸಿಗಲ್ಲ ಬನ್ನಿ. ಎರಡು ಮೂಟ ಭತ್ತೆ ಹಾಕೊಂಡಾಯ್ತು. ಇವಾಗ ಉಳ್ಳಳ್ಳಿಗೆ ಹೋಗ್ಬೇಕು. ಉಳ್ಳಳ್ಳಿಗೆ ಹೋಗೋದ ಮಿಲ್ಲಿಗೆ ಬಂದು ಇವಾಗ ಮಿಲ್ ಮಾಡಿಸ್ಕೊಂಡು ಹೋಗ್ಬೇಕು. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಅಕ್ಕಿ ಮಿಲ್ ಮಾಡಿಸ್ಕೊಂಡು ಇವಾಗ ಒಂದು ಸ್ವಲ್ಪ ಕಾಲರ್ ಬೇಕಾಗಿತ್ತು. ಕಾಲರ್ ತರೋಕ್ಕೆ ಇಲ್ಲಿ ಅಂಗಡಿಗೆ ಬಂದು ಕಾಲರೆಲ್ಲ ತಗೊಂಡು ಜಮೀನ್ ಹತ್ರ ಪುನಃ ಬಂದು ಹಾಗೆ ಈ ಬೋರು ಒಂದು ಸ್ವಲ್ಪ ಇಳಿಸಿದ್ವಲ್ಲ, ಇದೆಲ್ಲ ಕಲೆಕ್ಷನ್ ಕೊಡ್ತಾಯಿದ್ದೋ ನಮ್ಮ ಬ್ರದರು ಮತ್ತು ನಾವು ಮನೆಯವರೆಲ್ಲ ಬಂದಿದ್ದು. ಇವಾಗ ಈ ಕಲೆಕ್ಷನ್ ಎಲ್ಲ ಕೊಟ್ಬಿಟ್ಟು ಮನೆಗೆ ಹೋಗ್ಬೇಕು. ಬನ್ನಿ, ಏನಾಗುತ್ತೆ ನೋಡೋದು. ವಿಡಿಯೋ ಇಷ್ಟೇ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.